ಪರಿ ವಾರ್ಷಿಕ ಪರೀಕ್ಷೆ ಒಂದರ ತಯಾರಿಯನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಂಡಿರುವಂಥದ್ದು ನಮ್ಮ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳು ಇರುವಂಥದ್ದು ಆ ಇಪ್ಪತ್ತು ಈ ಸಲ ಲಾಸ್ಟ್ ಇಯರ್ ಹತ್ತೊಂಬತ್ತಿದ್ದು ಈ ಸಲ ಒಂದು ಮಕ್ಕಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ನಾವು ಒಂದು ಸೆಂಟ್ರನ್ನು ಮತ್ತು ನಾವು ಅಲ್ಲೇ ಸಬ್ ಸೆಂಟರ್ ಅಂತ ನಾವು ಮಾಡಿದ್ದೀವಿ ಸೊ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳ ಅದಾವೆ ಸೊ ಆ ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಿಗೆ ಮುಖ್ಯ ಅಧೀಕ್ಷಕರನ್ನ ಆಮೇಲೆ ಕಸ್ಟೋಡಿಯನ್ನ ಆಮೇಲೆ ಎಲ್ಲಿ ಮಕ್ಕಳ ಸಂಖ್ಯೆ ಫೈವ್ ಹಂಡ್ರೆಡ್ ಇದನ್ನಾಗೈತಿ ಅಲ್ಲಿ ಅಡಿಷನಲ್ ಚೀಫ್ ಅನ್ನು ಕೂಡ ನಾವು ಮಾಡಿರುವಂತದ್ರಿ ಆಮೇಲೆ ಎಲ್ಲಾ ಸೆಂಟ್ರಗಳಿಗೆ ಸಿಟ್ಟಿಂಗ್ ಸ್ಕಾಡ್ ಕೂಡ ನಾವು ಮಾಡಿದಿವಿ ಹಾಗೇನೆ ಮಾರ್ಗಾಧಿಕಾರಿಗಳನ್ನು ಎಂಟು ಮಾರ್ಗಗಳನ್ನು ಮಾಡಿ ಆ ಎಂಟು ಮಾರ್ಗಗಳಿಗೆ ಅಂದ್ರೆ ಪ್ರಶ್ನೆ ಪತ್ರಿಕೆನ ನಮ್ಮ ಹುಕ್ಕೇರಿ ಟ್ರೆಝರಿಯಿಂದ ಆ ಕೇಂದ್ರಗಳಿಗೆ ಮುಟ್ಟಿಸ್ಲಿಕ್ಕೆ ಎಂಟು ಮಾರ್ಗಗಳನ್ನು ಮಾಡಿದ್ದು ಆ ಎಂಟು ಮಾರ್ಗಗಳಿಗೆ ವಾಹನಗಳನ್ನು ಮತ್ತೆ ತಹಸೀಲ್ದಾರ್ ಮೇಡಮ್ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ ಹಾಗೆಯೇ ಪ್ರತಿಯೊಂದು ಕೇಂದ್ರದಲ್ಲಿ ಮೊಬೈಲ್ ಸ್ವಾಧೀನಾಧಿಕಾರಿಗಳನ್ನು ಅಧಿಕಾರಿಗಳನ್ನು ಅಂದ್ರೆ ಪರೀಕ್ಷಾ ಕೇಂದ್ರದಲ್ಲಿ ಯಾವುದನ್ನು ಕೂಡ ಯಾರ ಹತ್ರನೂ ಮೊಬೈಲ್ ಇರಬಾರ್ದು ಅನ್ನುವಂಥದ್ದು ಇದ್ರೆ ಕೇವಲ ಆ ಚೀಪ್ ಹೋದ ಅಷ್ಟ ಇರ್ತದ್ರಿ ಸೊ ಮಾ ಏನು ಮೊಬೈಲ್ ಸ್ವಾಧೀಕ ಸ್ವಾಧೀನಾಧಿಕಾರಿಗಳನ್ನು ಕೂಡ ನಾವು ಮಾಡಿದ್ವಂಥದ್ರಿ ಆಮೇಲೆ ಶಾಂತಿ ಸುವ್ಯವಸ್ಥೆಗೆ ನಾವು ಪೊಲೀಸ್ ಇಲಾಖೆಯವರನ್ನು ಕೂಡ ಅವ್ರಿಗೂ ಕೂಡ ಪತ್ರವನ್ನು ಕೊಟ್ಟಿದ್ವಿ ನಾವು ಮೀಟಿಂಗ್ ಕರೆದಿದ್ದೀವಿ ಯಾಕಂದ್ರೆ ಜಿಲ್ಲಾಧಿಕಾರಿಗಳ ನಿರ್ದೇಶನ ಮತ್ತು ನಮ್ಮ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮತ್ತು ನಮ್ಮ ಎಸ್ ಎಸ್ ಎಲ್ ಸಿ ಬೋರ್ಡ್ ನಿರ್ದೇಶನದ ಮೇರೆಗೆ ಪೊಲೀಸ್ ಇಲಾಖೆ ಕೆ ಟಿ ಸಿ ಆಮೇಲೆ ಇಲೆಕ್ಟ್ರಿಸಿಟಿ ಆಮೇಲೆ ತಹಸೀಲ್ದಾರ್ ಅವರು ಇ ಓರವರು ತಾಲೂಕು ಪಂಚಾಯತಿ ಇವರು ಸೊ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಸಭೆಯನ್ನು ಕೂಡ ಮಾಡಿ ಕೂಡ ನಾವು ಹಾಗೆಯೇ ಆರೋಗ್ಯ ಅಧಿಕಾರಿ ಸೇರಿಸಿಕೊಂಡು ನಾವು ಸಭೆಯನ್ನು ಕೂಡ ಮಾಡಿದೀವಿ ನಮಗೆ ಪ್ರಮುಖವಾಗಿ ಪರೀಕ್ಷಾ ಕೇಂದ್ರಗಳ ಸುವ್ಯವಸ್ಥೆಗೆ ನಮ್ಮ ಪೊಲೀಸ್ ಇಲಾಖೆಯವರು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿರುವಂತದ್ದು ಹಾಗೆಯೇ ಪರೀಕ್ಷಾ ಕೇಂದ್ರದಲ್ಲಿ ಯಾವ್ದು ಮಕ್ಕಳ ಸ್ವಲ್ಪ ಆರೋಗ್ಯ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೂ ಕೂಡ ಪ್ರತಿಯೊಂದು ಕೇಂದ್ರಕ್ಕೆ ಆರೋಗ್ಯ ಇಲಾಖೆಯವರು ಒಬ್ಬೊಬ್ಬರನ್ನ ನೇಮಕ ಮಾಡಿರುವಂಥದ್ದು ಆಶಾ ಕಾರ್ಯಕರ್ತೆಯವರು ಮತ್ತು ಆರೋಗ್ಯ ಇಲಾಖೆಯಿಂದ ಒಬ್ಬೊಬ್ರು ಸ್ಟಾಫ್ ನರ್ಸ್ ಅನ್ನೋದು ಕೂಡ ಮತ್ತೆ ಹೆಚ್ಚುವರಿಯಾಗಿ ಈ ಸಲ ಏನಂತಂದ್ರೆ ಒಂದು ನಾಲ್ಕೈದು ಸೆಂಟ್ರಿಂದ ಕೂಡಿ ಒಂದು ಆಂಬ್ಯುಲೆನ್ಸ್ ಅನ್ನು ಕೂಡ ಇಟ್ಟಿರುವಂತದ್ದು ಸೊ ಅದನ್ನು ಕೂಡ ಅವ್ರು ಏನಂತಂದ್ರೆ ಅದೊಂದು ನಂಬರ್ ಅನ್ನು ಕೊಡ್ತಾರೆ ಏನಾದ್ರೂ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಬಿತ್ತು ಅಂತಂದ್ರೆ ಆ ಅಂಬ್ಯುಲೆನ್ಸ್ ಅನ್ನು ಕೂಡ ಅವರು ಒದಗಿಸುವಂತ ಸಿ ಕ್ಯಾಮ್ರಾಗಳನ್ನ ಹಾಕಿರುವಂತದ್ದು ಮತ್ತೆ ಅದನ್ನು ಈ ಸಲ ಕೂಡ ಅದು ಯಥಾವತ್ತು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿರುವಂತದ್ದು ಅದಕ್ಕೆ ಮತ್ತೆ ಮುಂದುವರೆದು ಈ ಸಲ ಏನು ಮಾಡಿದಾರೆ ಅಂತಂದ್ರ ಅಕಸ್ಮಾತ್ ಈಗ ಎಲೆಕ್ಟ್ರಿಸಿಟಿ ಅವರು ನಾವು ಕಂಟಿನ್ಯೂ ಆಗಿ ಪರೀಕ್ಷೆ ನಡೀತಕ್ಕಂತ ಒಂದು ಸಂದರ್ಭದೊಳಗ ನಾವು ಲೈಟ್ ಕರೆಯಂಗಿಲ್ಲ ಅಂತ ಹೇಳಿದಾರೆ ಆದ್ರೂ ಅನ್ಎಕ್ಸ್ಪೆಕ್ಟೆಡ್ಲಿ ಏನಾದ್ರೂ ಆಯ್ತು ಅಂತಂದ್ರೂ ಕೂಡ ಪ್ರತಿಯೊಂದು ಪರೀಕ್ಷೆ ರೆಕಾರ್ಡಿಂಗ್ ಕತ್ತಾಗಿ ಬರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಎಲ್ಲ ಪರೀಕ್ಷಾ ಮುಖ್ಯ ಅಧೀಕ್ಷಕರು ಅದನ್ನ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಸರ್ ಹಾಗೇನೆ ಫ್ಲೈಯಿಂಗ್ ಸ್ಕಾರ್ಡ್ ಅನ್ನು ಕೂಡ ನಾವು ನಿಯೋಜನೆ ಮಾಡಿದೀವಿ ಫ್ಲೈಯಿಂಗ್ ಸ್ಕಾಡ್ ನಾವು ಮೂರು ತಂಡಗಳನ್ನ ಮಾಡಿದ್ದೀವಿ ಒಂದು ದಸಿಲ್ ತಂದ್ ಮನೆ ಮಗ ಒಂದು ತಾಲೂಕು ಪಂಚಾಯತ್ ಇರ್ ಇನ್ನೊಂದು ನಮ್ದು ಪಿ ಇವರು ತನ್ನ ಸೊ ಮೂರು ಫ್ಲೈಯಿಂಗ್ ಸ್ಕಾಡ್ ನಾವು ಮಾಡಿರುವಂತದ್ದು ಹಾಗೇನೆ ಸಿಟಿಂಗ್ ಸ್ಕಾಡ್ ಅಂತ ಪ್ರತಿಯೊಂದು ಪರೀಕ್ಷಾ ಕೇಂದ್ರಕ್ಕೆ ಒಬ್ರು ಇರ್ತಾರೆ ಇನ್ನು ಇನ್ನೊಂದು ಬಹಳ ಮುಖ್ಯವಾಗಿ ಏನಂತಂದ್ರೆ ನಮಗ ಈಗ ಕೆ ಎಸ್ ಆರ್ ಟಿ ಸಿ ಅವರಿಗೆ ನಾವು ಕೇಳ್ಕೊಂಡಿದ್ದೀವಿ ಆಮೇಲೆ ನಮ್ಮ ಕೆಲವೊಬ್ರು ಸ್ಕೂಲ್ ಕೂಡ ಹೇಳಿದ್ದಾರೆ ಅಂದ್ರೆ ಎಲ್ಲಾದ್ರೂ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತಂದ್ರ ಇನ್ ಟೈಮ್ ದಲ್ಲಿ ಆ ಬಸ್ನ ಕೊಡುವಂತದ್ದು ರೂಟ್ ಕೇಳಿದಾರೆ ಅವ್ರು ಎಲ್ಲೆಲ್ಲಿಂದ ಬೇಕಂತ ಹೇಳ

ಈ ಸಲನು ವೆಬ್ ಕಾಸ್ಟಿಂಗ್ ಆಗ್ತದೆ ಲಾಸ್ಟ್ ಇಯರ್ ಏನ್ ಮಾಡಿದ್ರು ಅಂತಂದ್ರ ತಾಲೂಕಾ ಹಂತದಲ್ಲಿ ವೆಬ್ ಕಾಸ್ಟಿಂಗ್ ವಿವಿಕೊಂಡಿದ್ವಿ ಈ ಸಲ ನಿರ್ದೇಶನ ಏನ್ ಕೊಟ್ಟರು ಅಂತಂದ್ರೆ ತಾಲೂಕಾ ಹಂತದ ಬೇಡ ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದಲ್ಲಿ ವೆಬ್ ಕಾಸ್ಟಿಂಗ್ ಅನ್ನ ಮಾಡ್ ಈ ಸಲ ಏನಂತಂದ್ರ ನಮ್ದು ಲಾಸ್ಟ್ ಇಯರ್ ಜಿಲ್ಲಾ ಹಂತ ಬೆಡಮ್ ಮಾಡಿದ್ರು ಜಿಲ್ಲಾ ಪಂಚಾಯತಿ ಈ ಸಲ ಏನ್ ಮಾಡಿದ್ರು ಅಂತಂದ್ರ ಒಂದ್ ಸಬ್ ಸೆಂಟರ್ ಮಾಡ್ಕೊಂಡು ಚಿಕ್ಕೋಡಿ ಎ ಸಿ ಆಫೀಸ್ ನಲ್ಲಿ ಜಿಲ್ಲಾ ಚಿಕ್ಕೋರು ಜಿಲ್ಲಾ ಹಾಕಿದ್ದು ವ್ಯವಸ್ಥೆ ಅಷ್ಟೇನ ಮಾಡಾಕ ಅಂಗಲ ವಕಲ ಮಕ್ಳಿಗೆ ಏನು ವ್ಯವಸ್ಥೆ ಅಂಗವಿಕಲ ಮಕ್ಳಿಗೆ ಅಂತೂ ಎಲ್ಲಿ ಅವ್ರಿಗೆ ಫಸ್ಟ್ ಫ್ಲೋರ್ ಬಂತು ಸೆಕೆಂಡ್ ಫ್ಲೋರ್ ಬರ್ತತಂದ್ರ ಅವ್ರಗ್ ಎಲ್ಲಿ ಹಾಕಂಗಿಲ್ಲ ಅವ್ರಿಗೆ ಏನತಂದ್ರಿನ ಆ ಮಕ್ಕಳಿಗೆ ನಾವು ವ್ಯವಸ್ಥೆನ ಮಾಡ್ತಾ ಇಷ್ಟ ಒಟ್ಟು ನಮ್ಮಲ್ಲಿ ರೆಗ್ಯುಲರ್ ಹುಡುಗರು ಈ ಸಲ ಆರ್ಸಾವ್ರ ಎಂಟ್ನೂರ ಎಪ್ಪತ್ತೆಂಟು ಮಕ್ಳು ರೆಗ್ಯುಲರ್ ಆಗಿ ಟ್ರೆಡಿಷ್ನಲ್ ಆಗಿ ನಮ್ ರಿಪೀಟರ್ಸ್ ಅದ್ಬಿಟ್ಟ ಸೊ ಅವ್ರ ಎಲ್ಲಾರು ಸೇರಿ ಏಳ್ ಸಾವಿರದ ನಾಲ್ಕನೂರ ಏನಂತಂದ್ರ ಪರೀಕ್ಷೆ ಗಂಡು ಮತ್ತು ಹೆಣ್ಣು ನಾಕ್ ಸಾವಿರದ ಒಂದೂರ ಐವತ್ತು ಗಂಡು ಮೂರ್ ಸಾವಿರದ ಮುನ್ನೂರ ಹದಿನೈದು ಹೆಣ್ಣು ಒಟ್ಟು ಏಳು ಸಾವಿರದ ನಾಲ್ಕನೂರ ಅರವತ್ತೈದು ಮಕ್ಕಳು ಈ ಸಲ ನಮ್ಗೆ ಏನಂತಂದ್ರ ಪರೀಕ್ಷೆ ಒಂದರ ಪರೀಕ್ಷೆನ ಮಕ್ಕಳು ಬರ್ತಾರೆ ನಾವು ಮಾಡ್ಕೊಂಡಿದೀವಿ ನಾವಾಗ ಈ ಒಂದು ಪರೀಕ್ಷೆ ಇಪ್ಪತ್ತು ಕೇಂದ್ರಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಇಪ್ಪತ್ತು ಕೇಂದ್ರಗಳಲ್ಲಿ ಸುವ್ಯವಸ್ಥಿತವಾಗಿ ನಡೆಯಲಿಕ್ಕೆ ತಮ್ಮ ಒಂದು ಸಹಾಯ ಸಹಕಾರ ಮತ್ತು ಮಾಧ್ಯಮದವರ ಒಂದು ಸಹಾಯ ಸಹಕಾರ ನಮಗೆ ಬಯಸ್ತೀವಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಎರಡು ಸೆಂಟರ್ಗಳನ್ನ ಸ್ವಲ್ಪ ಬದಲಾವಣೆ ಮಾಡಿದ್ದೀನಿ ಸೊ ಆ ಎರಡು ಸೆಂಟ್ರ್ಗಳಿಗೆ ನಮಗೆ ಸಿ ಸಿ ಕ್ಯಾಮರೂ ತೊಂದರೆ ಆಗಿತ್ತು ಅದು ನಮ್ಮಲ್ಲಿ ನಮ್ಮ ಗೌರ್ಮೆಂಟ್ ಅಲ್ಲಿ ಫಂಡ್ ಸ್ವಲ್ಪ ಶಾರ್ಟೇಜ್ ಇರ್ತದೆ ಸೊ ಹೀಗಾಗಿ ಆಗೋದಿಲ್ಲ ಅಂತ ಹೇಳ್ಕೊಂಡು ನಾವು ನಮ್ಮ ಚಿಕ್ಕೋಡಿ ಚಿಕ್ಕೋಡಿ ಮತಕ್ಷೇತ್ರದ ಎಂ ಪಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಿ ಪ್ರಿಯಾಂಕ ಜಾರಕಿಹೊಳಿ ಮೇಡಮ್ ಅವ್ರನ್ನ ನಾವು ಕೇಳ್ಕೊಂಡಾಗ ಅವ್ರು ಬಹಳ ಖುಷಿಯಿಂದ ಏನು ಮಾಡಿದ್ರು ಅಂತಂದ್ರೆ ನಮಗೆ ಇಸ್ಲಾಂಪುರದಲ್ಲಿ ನಾವೇನು ಸೆಂತ್ ಮಾಡಿದೀವಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅಲ್ಲಿನೂ ಸಿ ಕ್ಯಾಮ್ರಾಗಳನ್ನು ಹಾಕಿಕೊಟ್ಟರು ಎಂಟು ಹಾಗೇನೆ ಪಶಾಪುರದಲ್ಲಿ ನಮಗ ಮೂರು ಶಾಲೆಗೆ ಸಿ ಸಿ ಕ್ಯಾಮ್ರಾಗಳನ್ನು ನಾವ್ ಎರಡು ಸೆಂತ್ ಮಾಡ್ತಾ ಇದ್ದೀವಿ ಅಲ್ಲಿ ಆ ಮೂರು ಶಾಲೆಗಳಲ್ಲಿ ಪರೀಕ್ಷೆ ಬರೆಯುವ ಮಕ್ಕಳಿಗೆ ಏನು ಸಂದೇಶ ಕೊಡ್ತೀರಿ ಪರೀಕ್ಷೆ ಬರೆಯುವಂತಹ ಮಕ್ಕಳಿಗೆ ನಾವು ಸಂದೇಶ ಕೊಡೋದು ಏನಂತಂದ್ರೆ ಜೂನ್ ದಿಂದ ನಾವು ಏನಂತಂದ್ರೆ ಬಹಳಷ್ಟು ತಯಾರಿಯನ್ನ ಮಾಡಿದೀವಿ ಅವರಲ್ಲಿ ಒಂದು ಭಯ ಅದಾರೆ ಮೇಡಮ್ ಇವತ್ತು ಕಾಸ್ಟಿಂಗ್ ಇದೆ ನಮ್ಗೆ ಒಳ್ಳೆ ನಮ್ಮ ಪೇಪರ್ ಕಸ್ಕೋತಾರು ಹೊರಗೆ ಹಾಕ್ತಾರು ಯಾಕಂದ್ರೆ ಕ್ಲಾಸ್ ಇಯರ್ ಫಸ್ಟ್ ಟೈಮ್ ಇತ್ತು ಅವಾಗ ಭಯ ಇತ್ತು ಮಕ್ಕಳಿಗೆ ಹೊಸದಪ್ಪ ಹೆಂಗ ಎಲ್ಲ ಎಕ್ಸಾಮ್ ಗಳನ್ನ ಆಸ್ ಗುಡ್ ಆಸ್ ಅನ್ವಲ್ ಎಕ್ಸಾಮ್ ಮಾಡ್ತೀವಲ್ಲ ಸೇಮ್ ಅದೇ ರೀತಿನಾನ ಮಾಡಿದೇವ್ರ ನಾವು ಒಟ್ಟ ಮಕ್ಕಳಿಗೆ ಪರೀಕ್ಷಾ ಭಯ ಅನ್ನುವಂಥದನ್ನ ನಾವು ಬಹುಶಃ ಈ ಸಲ ನಮ್ಮ ಮಕ್ಕಳಲ್ಲಿ ಇಲ್ಲ ಅನ್ತದ ಇನ್ ಸಮ್ ಪರ್ಸಂಟೇಜ್ ಎಂಟತ್ತು ಮಕ್ಕಳಿಗೆ ನೂರು ಮಕ್ಕಳಿದ್ದಲ್ಲಿ ಒಂದು ಒಂದ್ ಮಕ್ಕಳಿಗೆ ಒಂದು ಸ್ವಲ್ಪ ಭಯ ಇರ್ತದ ಯಾಕಂದ್ರೆ ಅದು ನಾರ್ಮಲ್ ಅದು ಎಲ್ಲರಲ್ಲಿ ಬಟ್ ಬಹಳಷ್ಟು ಮಕ್ಕಳು ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ನಮ್ದು ಪರೀಕ್ಷಾ ಭಯ ಅನ್ನುವಂಥದ್ದು ಇಲ್ಲ ಅಂತ ಅವ್ರ ಇವತ್ತು ಎಷ್ಟ ಮಾರ್ಕ್ಸ್ ತಗೋಲಿ ಬಟ್ ಆ ಆತಂಕ ಭಯ ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದು ಯಾಕಂದ್ರೆ ಅಷ್ಟು ಮಾನಸಿಕವಾಗಿ ನಮ್ಮೆಲ್ಲ ಶಿಕ್ಷಕರು ನಮ್ಮೆಲ್ಲಾ ಮುಖ್ಯೋಪಾಧ್ಯಾಯರು ನಮ್ಮೆಲ್ಲ ಎಸ್ ಡಿ ಎಂ ಸಿ ಅವರು ಕೂಡ ಬಹಳಷ್ಟು ಶಾಲೆಗಳಲ್ಲಿ ಎಸ್ ಡಿ ಎಂ ಸಿ ಅವರು ನೈಟ್ ಕ್ಲಾಸ್ಗಳಿಗೆ ಬಂದು ಆ ಮಕ್ಕಳಿಗೆ ಆ ಟೀಚರ್ಸ್ಗೆ ಸಪೋರ್ಟ್ ಮಾಡಿರುವಂತದ್ದನ್ನು ಕೂಡ ಮಾಡಿದ್ದಾರೆ ಸರ್ ನಾವು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೀನಿ ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಸದಸ್ಯರುಗಳಿಗೆ ಪಾಲಕರಿಗೆ ಶಿಕ್ಷಕರಿಗೆ ಯಾಕಂದ್ರೆ ಡೇ ನೈಟ್ ನಮ್ಮ ಶಿಕ್ಷಕರು ಇವತ್ತು ದುಡಿತಾ ಇದ್ದಾರೆ ಸರ್ ಸೊ ಕೂಡ ಅಭಿನಂದನೆಗಳನ್ನ ಮತ್ತು ಮಾನಸಿಕವಾಗಿ ಅವರು ಕೂಡ ಗಟ್ಟಿಯಾಗಲಿಕ್ಕೆ ಸಂದೇಶವನ್ನ ಕಲ್ಪಿಸ್ತೀವಿ